ನಮಸ್ಕಾರ. ನಾವು ತಮಿಳು ಪ್ರೇಕ್ಷಕರ ಮುಂದೆ ಏನೇನೂ ಅಲ್ಲ ರೀ. ಯಾಕಂದರೆ ನಾವೊಂಥರ ಅಡ್ಜಸ್ಟ್ಮೆಂಟ್ ಗಿರಾಕಿಗಳು. ಯಾರು ಏನೇ ಮಾಡಲಿ, ಎಷ್ಟೇ ನಮ್ಮನ್ನು ಹಗಲು ದರೋಡೆ ಮಾಡಲಿ, ನಾವು ತಲೆ ಕೆಡಿಸ್ಕೊಳ್ಳಲ್ಲ, ಆರಾಮಾಗಿರ್ತೀವಿ. ಸಿನಿಮಾ ನೋಡೋದಾದ್ರೆ ನೋಡ್ತೀವಿ. ಅದರಲ್ಲೂ ಪರಭಾಷೆ ಸಿನಿಮಾ ಅಂತಂದರೆ ಫಸ್ಟ್ ನೋಡ್ತೀವಿ ನಾವು. ಇವಾಗ kalki ಸಿನಿಮಾ ಬಿಡುಗಡೆ ಆಗ್ತಾಯಿದೆ. ಅದ್ಧೂರಿ ಸಿನಿಮಾ ಇದು. ಸುಮಾರು 600 ಕೋಟಿ ವೆಚ್ಚದ ಸಿನಿಮಾ ಅಂತೆ. ಪ್ರಭಾಸು ದೊಡ್ಡ ಹೀರೋ, ಅದ್ರ ಜೊತೆಗೆ ತುಂಬ ದೊಡ್ಡ ಸ್ಟಾರ್ ಕಾಸ್ಟ್ ಇದೆ. ಆದರೆ ತಮಿಳಿನವರು ಇದ್ಯಾವುದಕ್ಕೂ ಸೊಪ್ಪೆ ಹಾಕಿಲ್ಲ. ಅಲ್ಲಿ ನಿಮಗೆ 2D ಬೆಲೆ, ತಮಿಳು ವರ್ಷನ್ ಇರ್ಬೋದು, ತೆಲುಗು ವರ್ಷನ್ ಇರ್ಬೋದು, ಹಿಂದಿ ವರ್ಷನ್ ಇರ್ಬೋದು, 60 ರೂಪಾಯಿ ಇದೆ. 60 ರೂಪಾಯಿ 13 ಪೈಸೆ ಇದೆ. 3D ಬೆಲೆ ಗೊತ್ತಾ? ಅದು 98 ರೂಪಾಯಿ ಇದೆ, 90 ರೂಪಾಯಿ ಇದೆ. ನನಗೆ ಆಶ್ಚರ್ಯ ಏನಪ್ಪ ಅಂತಂದರೆ, ಯಾವುದು ಕೂಡ 400-500 ರೂಪಾಯಿ ಮಟ್ಟಕ್ಕೆ ಹೋಗಿಲ್ಲ ಅವರು. ಎಷ್ಟೇ ದೊಡ್ಡ ಸಿನಿಮಾ ಆದರೂ ನಮ್ಮ ನೆಲದಲ್ಲಿ ನಾವು ಇಷ್ಟೇ ಕೊಡೋದು, ಇಷ್ಟು ತೋರಿಸೋದಾದರೆ ನೀನು ಸಿನಿಮಾ ತೋರಿಸೋ ಅನ್ನೋ ಧೋರಣೆ ಅವ್ರಿಗಿದೆ. ನಮಗಿದೆಯಾ ಅದು? ನೀವು ಒಂದ್ಸರಿ ಚೆಕ್ ಮಾಡೋಣ ಬನ್ನಿ. ಈಗ ನೋಡಿ, 90 ರೂಪಾಯಿ, 90, 90 ರೂಪಾಯಿ, 120, 130, 95 ರೂಪಾಯಿ 12 ಪೈಸಾ. ಆಲ್ಮೋಸ್ಟ್ ಆಲ್ ಎಲ್ಲ 90 ರೂಪಾಯಿ, 95 ರೂಪಾಯಿ, 95 ರೂಪಾಯಿ 12 ಪೈಸಾ. ನೀವು ಒಂದ್ಸರಿ ಚೆಕ್ ಮಾಡೋದು, 140 ರೂಪಾಯಿ, 130 ರೂಪಾಯಿ, 94 ರೂಪಾಯಿ, ಹೀಗೆ. ಹಾಗೆ ನೋಡಿ, 60 ರೂಪಾಯಿ 12 ಪೈಸಾ, 100 ರೂಪಾಯಿ, 120. ಇದು 2D ಬೆಲೆ 60 ರೂಪಾಯಿ 12 ಪೈಸಾ. ನೋಡಿ, 60 ರೂಪಾಯಿ 12 ಪೈಸಾ, 60 ರೂಪಾಯಿ 12 ಪೈಸಾ. 600 ಕೋಟಿ ಸಿನಿಮಾ ಇದು, ಅದು ನೆನ್ಪಿಟ್ಕೋಬೇಕು ನಾವು. ಹೊಸಬ್ರು ಸಿನಿಮಾ ಅಲ್ಲ. 60 ರೂಪಾಯಿ 12 ಪೈಸೆ ಟಿಕೆಟ್ ಇದು. ಎಲ್ಲೂ ನೀವು 500 ರೂಪಾಯಿ 600 ರೂಪಾಯಿ ಕಾಣಿಸ್ಲಿಲ್ಲ ನನಗಂತೂ, ಐಮ್ಯಾಕ್ಸ್ ಬಿಟ್ಟರೆ. ನೋಡಿ, 60 ರೂಪಾಯಿ 12 ಪೈಸೆ ಇದೆ, 190 ತೋರಿಸಿ. ನೀವು ಅದನ್ನ ಕಂಪೇರ್ ಮಾಡೋದು ನಮ್ಮ ಬೆಂಗಳೂರಿನ ಟಿಕೆಟ್ ಜೊತೆ ಕಂಪೇರ್ ಮಾಡ್ಬೋದು ಆಮೇಲೆ.
ಇವಾಗ ನಮ್ಮ ನೆಲದಲ್ಲಿ ಅಂದರೆ ನಮ್ಮ ಬೆಂಗಳೂರಲ್ಲಿ ಫಸ್ಟು ಅಡ್ವಾನ್ಸ್ ಬುಕ್ಕಿಂಗ್ ಆದ್ದೆ ನಮ್ಮಲ್ಲಿ ಎಷ್ಟಿದೆ ಟಿಕೆಟ್ ಪ್ರೈಸು? ಮ್ಯಾಕ್ಸಿಮಮ್ ಎಷ್ಟಿರ್ಬೋದು? 2000 ರೂಪಾಯಿ ಇದೆ. ನಾನು ತೋರಿಸ್ತೀನಿ ನಿಮಗೆ. 2000 ರೂಪಾಯಿ ಒಂದು ಟಿಕೆಟ್ಗಿದೆ.
ನೋಡಿ, ತೆಲುಗು 2D ಬೆಲೆ 250, 200, 400, 354, 1000 ರೂಪಾಯಿ. ಸ್ವಲ್ಪ ಗಮನಿಸಿ, 800, 900, 1000 ಹಂಗೆ ಚೆಕ್ ಮಾಡಿ. 1000 ರುಪೀಸ್ ನೋಡಿ, ಯಪ್ಪ, 400 ರುಪೀಸ್ ಎಲ್ಲ 400, 1000, 480, 900, 1000. ಸುಮ್ಮನೆ ಗಮನಿಸ್ಬೇಕು ನೀವು ಅಷ್ಟೇ. ನೋಡಿ ಎಷ್ಟು ಸೀಟ್ಗಳಿವೆ, 410 ರೂಪಾಯಿ.
ನೋಡಿ, 300, 400. ನಾನಂತೂ 80 ರೂಪಾಯಿ 100 ರೂಪಾಯಿ ಅಂತೂ ಇಲ್ಲ, ಇಲ್ಲೆಲ್ಲೋ 790 ರೂಪಾಯಿ ನೋಡಿ, 800, 1050 ರೂಪಾಯಿ. ಯಪ್ಪ, ಏನು ಇಷ್ಟೊಂದು ಶ್ರೀಮಂತರು. 2000 ರೂಪಾಯಿ.
ಈ ಲೆವೆಲ್ಗೆ ಟಿಕೆಟ್ ದರ ಇದೆ. ಹೇಗ್ರಿ ಸಿನಿಮಾ ನೋಡೋದು? ನಮ್ಮಲ್ಲಿ ಮಿನಿಮಮ್ ಎಷ್ಟಿದೆ ಗೊತ್ತಾ? ಮಿನಿಮಮ್ ಅಂದರೆ 180 ರೂಪಾಯಿ ಇದೆ ಟಿಕೆಟ್ ಮಿನಿಮಮ್. ಅದು ಎಲ್ಲೋ ಮೂಲೆಯಲ್ಲಿದೆ, ಅದು ಮಲ್ಟಿಪ್ಲೆಕ್ಸ್ಲಂತೂ ಅಲ್ಲ. 180 ರೂಪಾಯಿಗೆ ತಮಿಳಿನ ಪ್ರೇಕ್ಷಕ 3 ಸಿನಿಮಾ ನೋಡ್ತಾನೆ. ಆದರೆ ನಮ್ಮಲ್ಲಿ ಒಂದು ಸಿನಿಮಾ, ಒಂದು ತಿಂಗಳಿಗೆ ಒಂದು ಸಿನಿಮಾ ನೋಡ್ಬೇಕಷ್ಟೇ. ಈಗ ನೋಡಿ, ಈಗ ಕಲ್ಕಿಗೆ ಯಾರಾದರೂ 800, 600, 450 ರೂಪಾಯಿ ಕೊಟ್ಟು ಇಬ್ಬರು ಹೋಗ್ಬಿಟ್ರೆ ಒಂದು ತಿಂಗಳ ಸಿನಿಮಾದ ಬಜೆಟ್ ಅಲ್ಲಿ ಆಗೋಯ್ತು. 200 ರೂಪಾಯಿ, 250 ರೂಪಾಯಿ ಮಾಡ್ತು ಅಂತಂದ್ರೆ ನಾಲ್ಕು ನಾಲ್ಕು ಸಿನಿಮಾ ನೋಡೋ ದುಡ್ಡನ್ನು ಒಂದು ಸಿನಿಮಾಗೆ ಇಡ್ತಾ ಇದ್ದೀರಿ ನೀವು. ಅದಕ್ಕೆ ಅವ್ರು ಏನು ಮಾಡ್ತಾರೆ, ಚೂಸ್ ಮಾಡ್ತಾರೆ ಯಾವುದೋ ಒಂದು ಅದ್ದೂರಿ ಸಿನಿಮಾಗೆ ನಮ್ಮ ನೋಡ್ತಾರೆ. ಚಿಕ್ಕ ಪುಟ್ಟ ಸಿನಿಮಾಗಳು ಅವ್ರು ಬರೋದೇ ಇಲ್ಲ. ನನಗೊಂದು ಪ್ರಶ್ನೆ ಏನಪ್ಪ ಅಂತಂದರೆ, ಚೆನ್ನೈ ನೆಲದಲ್ಲಾಗಿರುವಂತಹ ಒಂದು ಬದಲಾವಣೆ ನಮ್ಮಲ್ಲಿ ಯಾಕೆ ಆಗಲ್ಲ, ನಮ್ಮಲ್ಲಿ ಯಾಕೆ ಯಾರೂ ಇದಕ್ಕೆ ಧ್ವನಿ ಎತ್ತಾ ಇಲ್ಲ ಅಂತ ನನಗೆ ಒಂದು ಪ್ರಶ್ನೆ ಕಾಡುತ್ತೆ. ನಮ್ಮ ವಾಣಿಜ್ಯ ಮಂಡಳಿ ಇರ್ಬೋದು ಅಥವಾ ಸಂಘಟನೆಗಳಿರ್ಬೋದು, ಏನು ಅಡೆತಡೆ ಆಗ್ತಾ ಇದೆ? ಯಾಕಂದರೆ ಪಕ್ಕದ ರಾಜ್ಯದಲ್ಲಿ ಈ ವ್ಯವಸ್ಥೆ ಆಗಿದೆ. ಇದೇ ಐನಾಕ್ಸು PVRಗಳು 60 ರೂಪಾಯಿಗೆ 90 ರೂಪಾಯಿಗೆ ಟಿಕೆಟ್ನ ಮಾರ್ತಾ ಇದ್ದಾರೆ ಅಂತಂದರೆ, ಅದು ಅದ್ದೂರಿ ಸಿನಿಮಾಗಳಿಗೆ ಅವ್ರಿಗೆ ವರ್ಕೌಟ್ ಆಗ್ತಿದೆ ಅಂತಂದರೆ ನಮ್ಮ ನೆಲದಲ್ಲಿ ಯಾಕೆ ವರ್ಕೌಟ್ ಆಗಲ್ಲ? ಏನಿಲ್ಲ, ತುಂಬ ಸಿಂಪಲ್ಲು. 200 ರೂಪಾಯಿ, 300 ರೂಪಾಯಿ, 400 ರೂಪಾಯಿ ಟಿಕೆಟ್ಗಳು ಇಟ್ಟಾಗ ಏನು ಮಾಡಬೇಕು ಅಂದರೆ ಸಿನಿಮಾ ಕಡೆ ತಲೆ ಹಾಕ್ಬಾರ್ದು. ಅದು ಇಂಥ ದೊಡ್ಡ ಸಿನಿಮಾಗಳಿಗೆ. ನಾವುಗಳೇನು ಮಾಡ್ತೀವಿ, ಇಂಥ ದೊಡ್ಡ ಸಿನಿಮಾಗಳಿಗೆ ಓಡೋಗ್ಬಿಡ್ತೀವಿ, ಆಮೇಲೆ ಚಿಕ್ಕ ಪುಟ್ಟ ಸಿನಿಮಾಗಳಿಗೆ ನಾವು ಹೋಗಲ್ಲ. ದಯವಿಟ್ಟು ಈ ಒಂದು ವಿಷಯವನ್ನು ಬೇರೆ ಒಂದು ಮಟ್ಟಕ್ಕೆ ತೆಗೆದುಕೊಂಡು ಹೋಗಬೇಕು. ಹಿರಿಯರು ಮತ್ತು ಸಂಬಂಧಪಟ್ಟವರು ಗಮನ ಹರಿಸಬೇಕು. ಪಕ್ಕದ ನೆಲದಲ್ಲಿ, ಪಕ್ಕದ ರಾಜ್ಯದಲ್ಲಿ ಆಗಿರುವಂತಹ ಒಂದು ಬದಲಾವಣೆಯನ್ನು ನಾವು ಇಲ್ಲಿ ತರಬೇಕು. ಸಿನಿಮಾ ನೀವು ಎಷ್ಟೇ ಕೋಟಿಂಗ್ ಮಾಡಿದರೂ ಕೂಡ ನಮ್ಮ ಮನೋರಂಜನೆಯ ಹಣ ಇಷ್ಟೇ ನಾವು ಇಡೋದು ಅನ್ನೋ ಥರದಲ್ಲಿ ಅವರು ಹೇಗಿದ್ದಾರೋ, ಹೇಗೆ 60 ರೂಪಾಯಿಗೆ 90 ರೂಪಾಯಿಗೆ ಒಂದು 40-50 ಸೀಟ್ ಬಿಟ್ಕೊಡ್ತಾ ಇದ್ದಾರೋ ಹಾಗೆ ಬಿಟ್ಕೊಟ್ಬಿಡ್ಲಿ. ಅದು ಬಿಟ್ಟರು 2000, 1130. ನಿಜಕ್ಕೂ ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಇದಕ್ಕೆ ಬಹುಶಃ ನಾವುಗಳು ಪ್ರೇಕ್ಷಕರೇ ಒಂದು ಕಡಿವಾಣ ಹಾಕಬೇಕಾಗುತ್ತೆ. ಅದ್ದೂರಿ ಸಿನಿಮಾಗಳು ಬಂದಾಗ 3 ದಿನ ಲೇಟಾಗಿ ನೋಡಿದ್ರೆ, ಅಥವಾ ಫಸ್ಟ್ ದಿನ ಹೌಸ್ಫುಲ್ ಮಾಡದೇ ಇದ್ದರೆ, ಅಥವಾ ನಾವು ಇಷ್ಟು ದುಡ್ಡಿಗೆ ನಾವು ಹೋಗಲ್ಲ ಅಂತ ನಾವು ಅವ್ರಿಗೆ ಪಾಠ ಕಲಿಸಿದ್ರೆ ಖಂಡಿತವಾಗಿ ಅವ್ರು ಕಡಿಮೆ ಮಾಡ್ತಾರೆ. ಸಾಕಷ್ಟು 600 ರೂಪಾಯಿ, 500, 450 ರೂಪಾಯಿ ಟಿಕೆಟ್ಗಳು ಹೌಸ್ಫುಲ್ ಆಗಿಬಿಟ್ಟಿದೆ. ಏನು ಮಾಡಬೇಕು ನೀವು ಹೇಳಿ? ನಮಸ್ಕಾರ.